ಗೌಡ್ರ, ನೀರಾವರಿ ಪೀಕ್ ವರ್ಷ ವರ್ಷ ಶೇಂಗಾನ ಮಾಡ್ಕೊಂತ ಬಂದೀವಿ. ಈ ಸಾರಿ ಬದ್ಲಿ ಮಾಡಿ ನೋಡೋಣನ್ರಿ. ಮತ್ತೇನ ಶುಂಠಿ ಹಾಕಿದ್ರೆ ಇಳುವರಿ ಮಸ್ತ್ ಬರ್ತೈತೆ ಅಂತ, ರೇಟು ಐತಂತ ಕಿಮ್ಮತ್ತಿಂದ. ಹೆಂಗ ಈ ಸಾರಿ ಶುಂಠಿನ ಹಾಕ್ಬಿಡೋಣಲ್ರಿ? ಬಸ್ಸು, ಅವಾಗನಂಗ ಹೊಲದಾಗ ದುಡಿಯೋ ಶಕ್ತಿ ನನಗಿಲ್ಲೋ ಮಾರಾಯ ಈಗ. ಅವಾಗೇನ ರಕ್ತ ಬಿಸಿ ಇತ್ತಂತ ಹೇಳಿ ಹೊಲದಾಗ ದನ ಜೊತೆಗೆ ದನ ಆಗಿ ದುಡಿದೆ. ಹಿಂಗ ದುಡಿದೆ ಅಂತ ಹೇಳಿ ಎತ್ತು, ಟ್ರ್ಯಾಕ್ಟರ್, ಹೊಲ ಜಾಸ್ತಿ ಎಲ್ಲ ಮಾಡ್ಕೊಂಡು ಕುಂತೆ. ಮಕ್ಕಳು ಎದೆ ಉದ್ದ ಬೆಳೆದಿಂದ ಒಬ್ಬವನ ಕಮ್ತ ಮಾಡಾಕ ನನ್ನ ಜೊತೆಗೆ ಬರ್ತಾನ ಅನ್ಕೊಂಡೆ. ಒಬ್ಬ ಇಂಜಿನಿಯರ್ ಕಲ್ತ, ಒಬ್ಬ ಅಕೌಂಟೆನ್ಸಿ ಮಾಡ್ಕೊಂಡ. ಅವ್ರು ಯಾರು ಈ ಕಡೆ ಹೊಲದ ಕಡೆ ತಲೆ ಹಾಕೋರಲ್ಲ ಏನಲ್ಲ. ನನಗೂ ನೀಗಂಗಿಲ್ಲ ಮಾರಯ್ಯ ಈಗ. ಈ ಸಾರಿ ಸುಮ್ಮನ ಕಮ್ತಾ ತೆಗೆದು ಬಿಟ್ಟು, ಕೋರ್ನ್ಯಂಗ ಕೊಟ್ಟು ಇದ ಊರಾಗ ಹಿರೇತನ ರಾಜಕೀಯ ಮಾಡ್ಕೊಂಡು ಹೋದ್ರಾತ ಅಂತ ಹೇಳಿ ಅನ್ಕೊಂಡೆ ನೋಡು. ಅಲ್ರಿ ಅಪ್ಪಾರ, ನಾನು ನಿಮ್ ಹೊಲ್ದಾಗ ದುಡಿಯಾಕತ್ತು 18 ವರ್ಷ ಆತು. ನೀವ್ ಹಿಂಗ ದಿಢೀರ್ ಅಂತ ಹೇಳಿ ಕಮ್ತಾ ತೆಗಿತೀನಿ ಅಂತಂದ್ರ ನಾವೆಲ್ಲಿ ಹೋಗಿ ದುಡಿಯನ್ರಿ? ನಮ್ ಹೊಟ್ಟಿ ಗತಿನರ ಏನ? ಹೋಗ್ಲಿ ಬಿಡು, ಈಗ ಚಿಂತೆ ಮಾಡಕ್ ಹೋಗ್ಬೇಡ. ನಿನಗೂ ಒಂದ್ ಏನಾರ ವ್ಯವಸ್ಥೆ ಮಾಡಿ ಕೊಡ್ತೇನೆ ಅಂತ.
ರೀ, ರೀ, ಯಾಕ್ರಿ?
ಏನ ಗೌಡ್ಶಾನಿ, ಎದಕ್ ಒದ್ರಾಕತ್ತಿದಿ?
ಅದ ರೀ, ಬಸಣ್ಣ ಬಂದಾನಲ್ಲ, ಹಾ, ಅವನಿಗೆ ಅಂತ ಹೇಳಿ ಶೇಂಗಾ, ಜ್ವಾಳ, ಕಡ್ಲಿ, ಗೋಧಿ ಎಲ್ಲಾನು ಕಟ್ಟಿಟ್ಟನಿ, ಒಯ್ ಅಂತ ಹೇಳ್ರಿ. ಅವನಿಗೆ ಒಯ್ ಒಯ್ ಅಂತ ಹೇಳಿ ಹೇಳಾಕತ್ತು ತಿಂಗಳು ಹೊತ್ತಾತ್ ನೋಡು. ಒಯ್ಯಾಕ ನಾಯಾಕ ಅಂತಾನ. ಇರ್ಲಿ ಬಿಡ್ರಿ ಅಮ್ಮಾರ, ಒಯ್ತೀನಿ ಅಂತ ಹೇಳ್ದವ ಇನ್ನೂ ಒಯ್ದಿಲ್ಲ ನೋಡ್ರಿ. ಅವನ್ನ ತಗೊಂಡ್ ಹೋಗಂತ ಹೇಳ್ರಿ.
ಅಯ್ಯ ಅಮ್ಮಾರ, ಇವತ್ತು ಒಯ್ತೇನೆ ಹೇಳ್ರಿ.
parakka, parakka, ಬಸಣ್ಣ, ನೀನು ಇಲ್ಲೇ ಅದೀಯ? ಯಪ್ಪ, ಬಾರಪ್ಪ ಯಪ್ಪ, ಜಲ್ದಿ ಬರ್ರಲ್ಲಿ. ಗಿರ್ಜಕ್ಕಗೆ ಏನಾತ ಏನ, ಒಮ್ಮದ ಮಕ್ಳೆ ತಲೆ ಸುತ್ತಿ ಬಿದ್ದು ಹೆಂಗೆಂಗ ಮಾಡಾಕತ್ತಾಳ. ಬಾರ parakka. ಗೌಡ್ರ ಬರ್ರಿ. ಬಸಣ್ಣ, ಬಾ ಬಾ, ಜಲ್ದಿ ಬಾರ ಯಪ್ಪ.
ಏನಾತ್ರಿ ಮಲ್ಲಕರ? ಗಿರ್ಜಾಗ ಏನಾತು? ಎಲ್ಲಿ ಮನ್ಯಾಗ ಅದಾಳನ್ರಿ? ನಡ್ರಿಪ್ಪ, ಜಲ್ದಿನ ಹೋಗೋಣ ನಡ್ರಿ. ಗಿರ್ಜಾ, ಏ ಗಿರ್ಜಾ, ಹೇಳ, ಏನಾತು? ಅಖಿಲಾಂಡೇಶ್ವರಿ ಅಕ್ಕಾರ, ಏನಾತ್ರಿ? ನಾನು ಈಗರ ರೊಟ್ಟಿ ತಿಂದು ಗೌಡ್ರ ಮನೆ ಮುಟ್ಟಿಲ್ಲ, ಆಗ್ಲೇ ಮಲ್ಲಕ್ಕರ್ ಹಿಂಗಂತಂದ್ರು. ಏನಾತ್ರಿ ಮಲ್ಲಕ್ಕರ?
ಅಲ್ರಿ ಬಸಣ್ಣರ, ನಿಮ್ಗೆ ಹೇಳೋದರ ಏನೈತಿ? ಹೊಟ್ಟೆಲಿದ್ದಾಗ ಆರಾಮ ತಿಂದು ಉಂಡು ರೆಟ್ ಮಾಡ್ಬೇಕು. ಈಕಿ ಎಲ್ಲಿ ರೆಟ್ ಮಾಡ್ತಾರ್ರಿ? ಬರೀ ದುಡಿಯೋದು ದುಡಿಯೋದು ಅಂತ ಹೇಳಿ ಹೊಲಕ್ಕ ದುಡ್ಯಾಕ ಹೊಕ್ಕಾಳ ನೋಡ್ರಿ. ವರ್ಷಕ್ಕ ಒಂದ್ರ ಅಂತ ಹೇಳಿ ನಾಲ್ಕು ನಾಲ್ಕು ಹರ್ಕೊಂಡ್ ಕುಂತಾಳ. ಹಂಗಂತಂದ್ರ ಮೈಯಾಗ ರಕ್ತರ ಎಲ್ಲಿ ಬರ್ಬೇಕ್ರಿ ಈಕಿಗೆ? ಈಗ ಬೇರೆ ಐದನೇದ್ ಹೊಟ್ಟಿಲಿ, ಏಟ್ ತಿಂದಾಳ, ಏಟ್ ಬಿಟ್ಟಾಳ. ನೀವರ ಸ್ವಲ್ಪ ಕಾಳಜಿ ತಗೊಂಡು ತಿಂದೆ ಉಂಡೆ ಇಲ್ಲ ಅಂತ ಹೇಳಿ ಕೇಳ್ಬೇಕ್ರಿ. ಇವತ್ತೇನ ತಿಂದಂಗ ಕಾಣ್ಲಿಲ್ಲ, ತಲೆ ತಿರುಗಿ ಒಂದು ಮಕ್ಳಿಗೆ ಬಿದ್ದಾಳ ಯವ್ವ ಅಂತ ಹೇಳಿದ್ದು ಕೇಳಿ ನಾನು ಓಡ್ ಬಂದು ಒಂದ್ ಸ್ವಲ್ಪ ಬೆಲ್ಲ ತಿನ್ನಿಸಿ ನೀರು ಕುಡ್ಸೇನ್ರಿ. ತರ್ರಿ, ಗಿರೀಶ್ ಡಾಕ್ಟರ್ಗೆ ಫೋನ್ ಮಾಡೀನಿ, ಅವರು ಬರಾಕತ್ತಾರ. ಯವ್ವ ಯವ್ವ, ನನಗಂತೂ ಹೇಳಿ ರಗಡಾಗಿ ಹೋತ್ ನೋಡಿ ಈಕಿಗೆ. ಗಿರ್ಜಿ ನನ್ನ ಮಾತು ಎಲ್ಲಿ ಕೇಳ್ತಾಳ? ಒಂದ್ ಕಡಿಕ ನನ್ನ ಸಿಸ್ಟರ್ ಕಡೆ ಒಂದ್ಸಾರಿ ಕರ್ಕೊಂಡು ಹೋಗಿ ತೆಗ್ಸಿದ್ರಾತ ಅಂತಂದ್ರ ಆ ಸಿಸ್ಟರ್ಗೆ ಕಾಲ್ ಬಿದ್ದು, ಬ್ಯಾಡ್ರಿ ಸಿಸ್ಟರ್, ತೆಗ್ಸಕ್ ಹೋಗ್ಬ್ಯಾಡ್ರಿ ಅಂತ ಹೇಳಂದು, ನನ್ನ ಗಂಡಗ ವಂಶೋದ್ಧಾರಕನ ಹಡ್ದು ಕೊಡ್ತೇನೆ ಅಂತ ಹೇಳಿ ಬಂದು ಈ ಪರಿ ಮಾಡ್ಕೊಂಡಾಳ. ಮೈಯಾಗರ ಕಸು ಎಲ್ಲಿ ಬರ್ಬೇಕು ಈಕಿಗೆ? ಹೇಳ್ದರ್ ಮಾತು ಕೇಳಂಗಿಲ್ವಾ ಯವ್ವ? ಬಸಣ್ಣ, ನೀನಾರ ಹೇಳಕ್ಕೆ ಒಂದ್ ಸ್ವಲ್ಪ.
ಮಾರ ಯಾರ ಮಾತು ಕೇಳಂಗಿಲ್ರಿ ಈಕಿ. ಗಂಡ ಹಡಿಬೇಕಂತ ಹೇಳಿ ನಿರ್ಧಾರ ಮಾಡ್ಕೊಂಡು ಇಷ್ಟು ಮಾಡ್ಕೊಂಡು ಕುಂತಾಳ. ನಾನ ಈಗ ಡಾಕ್ಟರ್ ಬಂದು ಹೋಗಿಂದ ಚಲೋತ್ನಾಗ ಒಂದ್ ಎರಡು ಟಾನಿಕ್ ಬಾಟ್ಲಿ ಬರ್ಸ್ಕೊಂತಾನೆ ಅಂತ. ಊಟ ಮಾಡ ಮುಂದ ನನ್ನ ಜೊತೆ ಕರ್ಕೊಂಡ ಊಟ ಮಾಡಿಸ್ಬಿಡ್ತಾನೆ. ಮತ್ತೆ ಹೊಲಕ್ಕ ಗಿಲಕ್ಕ ಡೆಲಿವರಿ ಆಗ ಮಟ ಹೋಗೋದ ಬ್ಯಾಡ ಹೇಳ್ರಿ.
ಯವ್ವ parakka, ಇದ್ರಾಗ ಬಸಣ್ಣಂದ ಏನು ಎಲ್ಲಿ ಬಿಡ, ಎಲ್ಲ ಅವ್ರ ಐತಲ್ಲ ಅದ ಮುದಿ ಮುಳಿದು ಅದ್ರದ ಪಿತೂರಿ ಗಿರ್ಜವನ್ ಮುಂದ ಹೇಳ್ಯಾಳಂತ. ನೋಡಿಲೆ, ಈ ಸಾರಿ ನೀನು ಗಂಡ ಹಡ್ಕೊಂಬಂದ್ರ ಹೊತ್ತಲ ದಾಡ್ತಿದಿ, ಇಲ್ಲ ಅಂತಂದ್ರ ನಿಂತವ್ರ ಮನಿ ಹಾದಿನ ಅಂತ ಹೇಳ್ಯಾಳಂತ. ಪಾಪ ಇದನ್ನ ಮನಸ್ನಾಗ ಇಟ್ಟುಕೊಂಡು ಕೊರಗಾಕತ್ತಾಳಕಿ. ಹಿಂಗಾಗಿ ತಿಂದು ಕೊಡು ಹೊಟ್ಟೆ ಹತ್ತಲ್ದು ಏನಿಲ್ಲ. ಅಲ್ಲ, ಬಸರಿದ್ದಾಗ ಹಿಂಗ ಚಿಂತೆ ಮಾಡಾಕತ್ರ ಎದಕ್ ಬರ್ತತೆ parakka? ಏಟ್ ಹೇಳಿದ್ರು ಆಟವ ಯವ್ವ. ಮತ್ತು ಹೊಳ್ಳಿ ಹೆಣ್ಣಾತು ಅಂತಂದ್ರ ನೀ ಬರಾಕ ಹೋಗ್ಬೇಡ, ನನ್ನ ಮಗಗ ಇನ್ನೊಂದು ಮದುವೆ ಮಾಡ್ತಾನೆ, ನನಗ ನನ್ನ ವಂಶ ಉದ್ಧಾರ ಆಗಾಕ ಗಂಡು ಸಂತಾನ ಬೇಕು ಅಂತ ಹೇಳಿ ಹೇಳ್ಯಾಳಂತ. ಇದನ್ನ ಬ್ಯಾರೆ ತೆಲ್ಲ ಹೋಗಿಸ್ಕೊಂಡು ಆಕೆಯಲ್ಲಿ ಹುಚ್ಚು ಕೊಡ್ತತೇನವ ಯವ್ವ. ನನಗಂತೂ ಗಿರ್ಜಕ್ಕನ ಬಗ್ಗೆ ಜಗ್ಗ ಚಿಂತೆನ ಆಗೈತೆ parakka.
ಬರ್ರಿ ಡಾಕ್ಟರ್ ಬರ್ರಿ.
ಬಸಣ್ಣ, ಹೆಂಡ್ತಿನ ಹೊಟ್ಟಿಲ್ ಮಾಡೋದಷ್ಟ ಅಲ್ಲಪ್ಪ, ಹೊಟ್ಟಿಲಿ ಆದ್ಮೇಲೆ ಆರಾಮದಾಳ ನಿಲ್ಲ, ತಿಂದಾಳ ಉಂಡಾಳ, ಏನ್ ಮಾಡಾಕತ್ಯಾಳ, ಹೊಟ್ಯಾನ್ ಕೂಸು ಹೆಂಗೈತಿ ಎಲ್ಲಾನು ವಿಚಾರ ಮಾಡ್ಕೊಂತ ಇರ್ಬೇಕು. ಅಕ್ಕಿಗೆ ರೆಸ್ಟ ರೆಸ್ಟ ಇಲ್ದಂಗ ಆಗೈತಿ ನೋಡಿಲಿ. 2 ದಿನದಿಂದ ಏನೇನು ತಿಂದಿಲ್ಲ ಅಕ್ಕಿ. ನ್ಯಾಲ್ಗಿ ಕಣ್ಣು ಅನ್ನೋದು ಬೆಳ್ಳಗಾಗಿ ಹೋಗ್ಯಾವು. ಮೈಯಾಗರ ರಕ್ತ ಶಕ್ತಿನಾರ ಬೇಕ ಬೇಡ? ಹಂಗ ದುಡಿಯೋದು ದುಡಿಯೋದು ಅಂತಂದ್ರೆ ಎದಕ್ ಬರ್ತತಿ ನೋಡಿಲಿ. ಈಗ ಆಕಿಗೆ ಒಂದಿಷ್ಟು ಟಾನಿಕ್ ಗುಳಿಗಿ ಎಣ್ಣೆ ಬರ್ದು ಕೊಡ್ತೇನೆ ಅಂತ ನಾನು. ಮತ್ತು ಈಗ ಒಂದು ಸಲೈನ್ ಹಚ್ಚಿ ಬಿಡ್ತೇನೆ ಅಂತ. ಇವನ ಔಷಧ ಅಂಗಡಿ ಹೋಗಿ ತೊಗೊಂಬಂದ್ಬಿಡು, ಹಚ್ಚೆ ಬಿಡಣ. ಸಂಜೆ ಮಟ ಅಂತಂದ್ರೆ ಆರಾಮಾಕಳ.
ಹ್ಞೂ ರೀ ಡಾಕ್ಟರ್, ತಗೊಂಬರ್ತೀನಿ ರೀ.
Thanks for watching our videos on Crazy Cartoon Comedy YouTube channel.